ನಮಸ್ಕಾರ Mysore, ಡಾಕ್ಟರ್ ಆರ್ ಡಿ ಆರ್ಸಕ್ ಬಂದರೆ ನಿಮ್ಮ ಮಕ್ಕಳು.
ಆವಾಗ ನಮ್ಮ ತಾಯಿ ಎಕ್ಸ್ಪೈರ್ ಆಗ್ಬಿಟ್ರು. ಸೊ ಹೆಂಗಾಗ್ಬಿಡ್ತು ಅಂದರೆ ನನಗೆ ಆ ಟೈಮ್ ನಮ್ಮ ತಂದೆ ಹೋಗಿದ್ದು ನನ್ನ ಲೈಫಲ್ಲಿ ನನಗೆ ಅಷ್ಟೊಂದು ಮುನ್ಸಿಗೆ ಇದಾಗಲಿಲ್ಲ. ನಮ್ಮ ತಾಯಿ ತೀರೋಗಿದ್ದು ನನಗೆ ಸಿಕ್ಕಾಪಟ್ಟೆ ಆಗಲೇ ನನಗೆ ಒಂದು ನಿಜವಾದ ಲೈಫು ಏನು ಅಂತ ಗೊತ್ತಾಗಿದ್ದು ನನಗೆ. ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಟೆ. ನನ್ನ ತಂಗಿ ಒಬ್ಳು ಇದ್ರು. ನಮ್ಮ ತಾ ನಮ್ಮ ತಂದೆ ತಾಯಿ ಇದ್ದಾಗಲೇ ನಮ್ಮ ಅಕ್ಕನ ಮದುವೆ ಆಗಿತ್ತು. ನಮ್ಮ ತಾಯಿ ಹೋಗಿ ಒಂದು ವರ್ಷಕ್ಕೆ ನನ್ನ ತಂಗಿ ಮದುವೆ ಮಾಡಿದ್ರು ನಮ್ಮ ಅಕ್ಕ ಭಾವನೆ. ನಾವು ಅವಾಗ ಹುಡುಗಾಟಕ್ಕೆ ವಯಸ್ಸು, ಸಿಕ್ಕಾಪಟ್ಟೆ ಎಷ್ಟು ಕೆಲಸಗಳು ಮಾಡಿದ್ದೀನಿ ಅಂತಂದರೆ ನಾನು ಅದಾದಮೇಲೆ ನೀವು ನಂಬಲ್ಲ ಭಯ, ಈ ಫೋಟೋಗ್ರಾಫರ್ಗಳ ಜೊತೆ ಲೈಟ್ ಬಾಯಾಗಿ ಹೋಗ್ತಾ ಇದ್ದೆ. ಆಮೇಲೆ ಗಾಲ್ಫ್ ಇದೆಯಲ್ಲ ನಮ್ಮ Mysore ರೇಸ್ ಕೋರ್ಸ್, ಅಲ್ಲಿ ಗಾಲ್ಫ್ ಆಡೋಕೆ ಬರೋರಲ್ಲ, ಒಂದು ದಿನಕ್ಕೆ ಇಪ್ಪತ್ತು ರೂಪಾಯಿನ ಇಪ್ಪತ್ತೈದು ರೂಪಾಯಿ ಕೊಡೋರು. ಬರೀ ಏಳುವರೆಯಿಂದ ಒಂಬತ್ತುವರೆ ತನಕ ಬಾಲ್ ಎತ್ಕೊಡೋದು, ಅವ್ರ ಜೊತೆ ಕಿಟ್ ತಗೊಂಡು ಹೋಗೋದು. ಆಮೇಲೆ ತುಂಬ ಕ್ರೆಡಿಟ್ ಕಾರ್ಡ್ ಕಂಪ್ನಿ ಏನಂತಾರೆ ಈ ಕ್ಯಾಬ್ಗಳು ಕನೆಕ್ಟ್ ಮಾಡೋದು, ಡಾಕ್ಯುಮೆಂಟ್ ಕಲೆಕ್ಟ್ ಮಾಡೋದು, ಕರೆನ್ಸಿ ಹಾಕೋದು. ಅಯ್ಯೋ ಟಾಟಾ ಇಂಡಿಕಮ್ಮು, ಟಾಟಾ ಡೊಕೊಮೊ, ವೋಡೋಫೋನು, ಸಿಕ್ಕಾಪಟ್ಟೆ ಕೆಲಸ. ಬರೀ ಹೆಂಗಾಗ್ಬಿಟ್ಟಿತ್ತು ನನ್ನ ಲೈಫು ಅಂತಂದರೆ ಮುಗೀತು ಇವನ್ ಕತೆ ಹಂಗೆ ಹಿಂಗೆ ಅಂತ. ಅದ್ರ ಜೊತೆಲಿ ಇದು ಫ್ರೆಂಡ್ಸ್ಗಳ ಜೊತೆ ಮಿಮಿಕ್ರಿ ಅದು ಇದು ಮಾಡ್ತಾ ಇದ್ದೆ. ಆ ಒಂದ್ಸಲ ಹಂಗೆ ನಾನು ಕ್ರಿಕೆಟ್ ಹುಚ್ಚು ಅಂತ ಹೇಳಿದ್ನಲ್ಲ, ಕ್ರಿಕೆಟ್ ಆಡ್ಕೊಂಡು ಒಂದ್ಸಲ ಶೃಂಗಾರ ಹೋಟ್ಲ್ ಅಂತ ಇದೆ ಶಿವರಾಂಪೇಟೆ ಹತ್ರ, ಅಲ್ಲಿ ಹಿಂಗೆ ಫ್ರೆಂಡ್ಸ್ಗಳೆಲ್ಲ ಟೀ ಕುಡಿಯೋಕೆ ಅಂತ ಹೋಗಿದ್ವಿ. ನನಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ರಲ್ಲ, ಅವರು ಒಳಗಡೆ ಹೋದ್ರು ಹೋಟ್ಲೊಳಗೆ. ನೀವು ನಂಬಲ್ಲ, ನಾನೇ ಅವತ್ತು ಅವ್ರು ನೋಡ್ಬಿಟ್ಟು ಒಳಗಡೆ ಹೋದೆ. ಒಳಗಡೆ ಹೋಗಿ ಟೀ ಕಾಫಿನೋ ಟೀನೋ ಕುಡಿತಾ ಇದ್ರು. ನಾನು ಹೋದೆ, ಸರ್ ನಮಸ್ತೆ ಅಂದ. ಹಾಂ ನಮಸ್ತೆ ಹೇಳಿ ಅನ್ನ. ಸರ್ ನಾನು ಯಾರು ಗೊತ್ತಾಯ್ತಾ? ಇಲ್ಲ ಗೊತ್ತಾಗಲಿಲ್ಲ ಸರ್. ಒಂದು ವರ್ಷದಿಂದ ನಮ್ಮ ಏರಿಯಾಗೆ ಬಂದಿದ್ರಿ ನೀವು, ಆ್ಯಕ್ಚುಲಿ ನೀವು ಅವಾಗ ನನಗೆ ಕಾರ್ಡ್ ಕೊಟ್ಟಿದ್ರಿ, ನಾನು ಮಿಮಿಕ್ರಿ ಮಾಡಿದ್ದೆ. ಹೌದಾ, ಈಗೇನು ಮಾಡ್ತಾ ಇದ್ದೀರಾ? ಈಗೇನೂ ಇಲ್ಲ ಸರ್, ಆ್ಯಕ್ಚುಲಿ ಹಿಂಗೆ ಹಿಂಗಾಗೋಯ್ತು ಅಂತ ಫ ನಮ್ಮದು ಫ್ಯಾಮಿಲಿ ಸ್ಟೋರಿ ಹೇಳ್ದವ್ರು. ಸರಿ ಒಂದು ಕೆಲಸ ಮಾಡಿ, ನಾಳೆ ಬನ್ನಿ ನೀವು ನಮ್ಮ ಮನೆಗೆ, ನಿಮ್ಗೆ ಇಂಟ್ರೆಸ್ಟ್ ಇದೆ ಅಲ್ವಾ ಮಾಡ್ತೀರಾ? ಹ್ಞೂ ಸರ್, ಚಾನ್ಸ್ ಕೊಡಿ ಸರ್ ಮಾಡ್ತೀನಿ ಅಂತ ಅಂದೆ. ಸರಿ ಬಂದ್ಬಿಡಿ ಆಯಿತು ಅಂತ ಅಂದೆ. ಎರಡೂವರೆಗೆ ಅವ್ರ ಮನೆಗೆ ಹೋದೆ ಸರ್. ಮನೆಗೆ ಹೋದರೆ ಶಿಸ್ತಾಗಿ ನೋಡಿ ಈ ಥರ Orchestra ಅಂದರೆ ಹಿಂಗಿರುತ್ತೆ, ಇನ್ಸ್ಟ್ರೂಮೆಂಟ್ ಅಂತಂದರೆ ಹಿಂಗೆ ಹಿಂಗೆಲ್ಲ ಇರುತ್ತೆ, ಎಲ್ಲ ತೋರಿಸ್ಬಿಟ್ಟು ಇದು ಕೀಬೋರ್ಡ್, ಇದು ಡೋಲಕ್, ಇದು ರಿದಮ್ ಪ್ಯಾಡ್ ಇದು ಅಂತ ಎಲ್ಲ ತೋರಿಸಿದ್ರು. ಅದನ್ನೆಲ್ಲ ಹೆಂಗೆ ಜೋಡಿಸೋದು ಹೆಂಗೆ ಅಂತೆಲ್ಲ ಹೇಳ್ಕೊಟ್ರು. ಒಂದು ಕೆಲಸ ಮಾಡಿ, ನಮ್ಮ ಟೀಮಲ್ಲಿ ಒಬ್ಬ ಇದ್ದಾನೆ, ಈಗಲೇ ಇದು ಮಾಡೋಕ್ಕಾಗಲ್ಲ, ಅವ್ನು ಹೋದ್ಮೇಲೆ ನೀವು ಮಾಡಿ, ಅಲ್ಲಿ ತನಕ ನೀವೇನು ಮಾಡಿ ಅಂತಂದರೆ ಕೀಬೋರ್ಡ್ ಬರುತ್ತಲ್ಲ, ಕೀಬೋರ್ಡ್ ಹಿಂದ್ಗಡೆ ನಿಂತ್ಕೋಬೇಕು. ಕೀಬೋರ್ಡ್ ಹಿಂದ್ಗಡೆ ನಿಂತ್ಕೊ, ಅವಾಗೆಲ್ಲ ಫ್ಲಾಪಿ ಇತ್ತು, ಫ್ಲಾಪಿ ಆಪರೇಟ್ ಮಾಡೋದು ಹೇಳ್ಕೊಟ್ರು ನನಗೆ. ಫ್ಲಾಪಿ ಹಾಕ್ಬಿಟ್ಟು ಸುಮ್ಮನೆ ಕುಯ್ಯಿ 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 ಅಂದಂಗೆಲ್ಲ ಫುಲ್ ಆ್ಯಕ್ಷನ್ ಮಾಡೋದು. Orchestra ಎಲ್ಲ ಅವಾಗ ಹಂಗಿತ್ತು. ನೀವು ನಂಬಲ್ಲ ಭಯ, ನನಗೆ ಸುಮಾರು ಒಂದೂವರೆಯಿಂದ ಎರಡು ಎರಡೂವರೆ ವರ್ಷ ನಾನು ಅದೇ ಕೆಲಸ ಮಾಡಿದ್ದೀನಿ. ಅವ್ರಿಗೆ ಓನರ್ಗೆ ತುಂಬ ಹತ್ರ ಆಗ್ಬಿಟ್ಟಿದ್ದೆ, ಅದೇ ಕೆಲಸ ಮಾಡ್ತಾ ಇದ್ದೆ ನಾನು. ಸುಮ್ಮನೆ ಬರೋದು, ಎಲ್ಲ ಸೆಟಪ್ ಮಾಡೋದು, ಎಲ್ಲರೂ ಇನ್ಸ್ಟ್ರೂಮೆಂಟ್ನ ಇದು ಮಾಡೋದು, Orchestra. ಒಂದೊಂದ್ಸಲ ಅವರಿಲ್ಲ ನಾನೇ ಮಾಡ್ಕೊಂಡು ಹೋಗ್ಬಿಡುವೆ ಆ ಲೆವೆಲ್ಗೆ.
ಆಮೇಲೆ ನೆಕ್ಸ್ಟ್ ಲೆವೆಲ್ ಏನಾಯ್ತು ಅಂದ್ರೆ, ನೆಕ್ಸ್ಟ್ ಸೀಸನ್ ಬಂತು ಗಣೇಶ. ನಾನು ಇಲ್ಲೇ ಹಿಂದ್ಗಡೆ ನಿಂತಿದ್ದೀನಿ, ಈಗ ನಾನ್ ಚಾನ್ಸ್ ಕೇಳ್ಕೊಡೋದಲ್ಲ, ಅದೇ ತರ ಅಲ್ಲೋರು ಯಾರೋ ಕರೆಸ್ತಾರೆ, ಅವರು ಮಾಡ್ತಾರೆ, ಇದೇನು ನಂತರನೇ ಎಲ್ಲ ನಡೀತಾ ಇದ್ದಿಲ್ಲ ಪಿಕ್ಚರ್ ಅಂತ. ಸರಿ, ಒಂದ್ ದಿವಸ ತುಂಬಾ ಬೇಜಾರಾಗ್ಬಿಟ್ಟು ನಾನು ಅವ್ರಿಗೆ ಫೋನ್ ಮಾಡಿದೆ. ಸಂತೋಷ್ ಹೋಟ್ಲ್ ಅಂತಿದೆ ಅಗ್ರಹಾರದಲ್ಲಿ, ಅಲ್ಲಿ ಸರ್ ಒಂದು ನಿಮಿಷ ನಿಮ್ಗೆ ಮೀಟ್ ಆಗ್ಬೇಕು. ಬಂದರು. ಏನು ಸರ್ ನಾಳೆಯಿಂದ ನಾನು ಬರಲ್ಲ. ಯಾಕೆ ಏನು ಅಂತ. ಸರ್ ನಾನು ಏನಂತ ನಾನು ಬಂದಿದ್ದು, ನಾನು ಏನು ಮಾಡ್ತಾ ಇದ್ದೀನಿ, ಏನು ಕೆಲಸ, ಏ ಕಷ್ಟ ಕಣ್ರಿ ಇವೆಲ್ಲ ಆಗಲ್ಲ ಸರ್. ಕಷ್ಟ ಸರಿ, ಒಂದು ಏನೋ ಒಂದು ಚಾನ್ಸ್ ಕೊಡ್ಬೇಕಲ್ವಾ, ಅವ ಆಮೇಲೆ ನನ್ಗೆ ಹೇಳ್ಬೇಕಲ್ವಾ. ಇಲ್ಲ ಇಲ್ಲ ನಿಮ್ಮ ಕೈಲಿ ಆಗಲ್ಲ. ಇಲ್ಲ ಸರ್ ನಾನು ಹಂಗಾರೆ ಬರಲ್ಲ, ನಾನು ಮಾಡಲ್ಲ ಇನ್ಮೇಲೆ. ಸರಿ, ತುಂಬ ಹತ್ರ ಆಗ್ಬಿಟ್ಟಿದ್ರಲ್ಲ ಅವರು. ಆಯ್ತು ಸರಿಯಪ್ಪ, ಒಂದು ಚಾನ್ಸು, ನಾಳಿದ್ದೊಂದು ಪಬ್ಲಿಕ್ ಪ್ರೋಗ್ರಾಮ್ ಇದೆ, ಅಲ್ಲಿ ನೋಡೋಣ, ನೀವು ಮಾಡಿ, ಆಮೇಲೆ ನಾನು ಹೇಳ್ತೀನಿ ಅಂತ ಅಂದರು. ಫಿಕ್ಸು ಅಲ್ಲ ಅಲ್ಲಿ ಮಾಡಾದ್ಮೇಲೆ. ಸರಿ, ಕೆ ಆರ್ ಎಸ್ ರೋಡಲ್ಲಿ ಬೆಳಗೊಳ ಅಂತಿದೆ, ನಾನು ಡೆಬ್ಯೂ ಅಲ್ಲೇ ಡೆಬ್ಯೂ ಅಲ್ಲೇ ಹೋಗ್ತೀನಿ ಪಬ್ಲಿಕ್ ಪ್ರೋಗ್ರಾಮ್ ಅಂದ್ಬಿಟ್ಟು ಸಾಯಂಕಾಲ ಏಳುವರೆ ಎಂಟು ಗಂಟೆಗೆ ಸ್ಟಾರ್ಟ್ ಅದು. ಸರಿ, ಅಲ್ಲಿ ನೋಡಿದ್ರೆ ಏನಪ್ಪ ಪ್ರೋಗ್ರಾಮ್ ಅಂದರೆ ಒಂದು ಹುಡುಗನ ತಿಥಿ ಪ್ರೋಗ್ರಾಮ್ ಅದು. ಪಾಪ ಹುಡುಗ ಏನೋ ಆಕ್ಸಿಡೆಂಟಲ್ಲಿ ತೀರೋಗ್ಬಿಟ್ಟಿದ್ರು. ಅವ್ರ ಹುಡುಗರುಗಳಿಗೆ ಕುಚಿಕು ಕುಚಿಕು ಸಾಂಗ್ ಬೇ ಸಿಕ್ಕಾಪಟ್ಟೆ ಕ್ರೇಜ್ ಅವಾಗ. ಅದೊಂದು ಸಾಂಗ್ ಆಡಿಸ್ಬೇಕು ಅಂತ Orchestra ಕರ್ಸಿದ್ರು. ಸರಿ, ಪ್ರೋಗ್ರಾಮ್ ಶುರು ಆಯ್ತು. ಸಕ್ಕದಾಗಿ ಕೂಳೆ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಆ್ಯಂಕ್ರಿಂಗ್ ಮಾಡ್ಬಿಟ್ಟೆ ನಾನು. ನೋಡ್ತಿದ್ನಲ್ಲ, ನನಗೂ ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟಿತ್ತಲ್ಲ. ಸರಿ, ಒಂದು ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಬಂತು. ಓಕೆ ಸರ್ ಏನು ಅಂತ ಅಂದೆ. ಸರಿ ಮಾಡ್ತೀರಾ, ಓಕೆ, ಬಟ್ ಏನು ಅಂತಂದರೆ ನೀವು ಅನೌನ್ಸ್ ಮಾಡಬೇಕು, ಅನೌನ್ಸ್ ಮಾಡ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಕೀಬೋರ್ಡ್ ಹತ್ರ ನಿಂತ್ಕೋಬೇಕು, ಹಂಗೆ ಮಾಡಂಗಿದ್ರೆ ಮಾತ್ರ ಇಲ್ಲ ಆಗಲ್ಲ ಅಂತ ಅಂದರು. ನಮಗೆ ನೀವು ಮೈಕ್ ಕೊಟ್ಬಿಟ್ರೆ ಖುಷಿ ಅಲ್ಲ. ಹಾಂ ಸರಿ ಸರ್, ಆಯ್ತು ಆಯ್ತು ಮಾಡ್ತೀನಿ ಮಾಡ್ತೀನಿ. ಐವತ್ತು ರೂಪಾಯಿ ಪೇಮೆಂಟು, ಫುಲ್ ಕ್ಯಾಶು ಕೊಡ್ತಾಯಿದ್ರು. ಹಂಗೆ ನಡೀತಾ ಇತ್ತು ನಡೀತಾ ಇತ್ತು. ಹಿಂಗೆ ಆವಾಗ ನೆಕ್ಸ್ಟು ಸ್ಟಾರ್ಟ್ ಮಾಡಿದೆ ನಾನು ಮಿಮಿಕ್ರಿ ಮಿಮಿಕ್ರಿ ಜೊತೆ ಸ್ಟ್ಯಾಂಡಪ್ ಕಾಮಿಡಿಗಳು ಅದೆಲ್ಲ ಸ್ವಲ್ಪ ಕಲ್ತ್ಕೊಂಡು ಕಲ್ತ್ಕೊಂಡು ಎಲ್ಲ ಮಾಡ್ತಾ ಇದ್ದೆ. ಒಂದು ಹಿಂಗೆ ಒಂದು ಪ್ರೋಗ್ರಾಮಲ್ಲಿ ಸ್ಟ್ಯಾಂಡಪ್ ಕಾಮಿಡಿ ಮಾಡ್ತಾ ಇದ್ದೆ. ತಬಲನಾಣಿಯವರು ಒಂದು ಕಾರ್ಯಕ್ರಮದಲ್ಲಿ ನೋಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ರು, ಯಾರೋ ನಮ್ಮ ರಮೇಶ್ ಬಾಬು ಅವ್ರ ಕಡೆಯಿಂದ. ಮನೆ ಕರ್ಸಿದ್ರು. ಮನೆ ಕರ್ಸ್ಬಿಟ್ಟು ಏನು ಮಾಡ್ತೀರಾ ಏನು ಅಂತ ಹೇಳಿದ್ರು. ನಾನು ನಾನು ಏನೇನು ಮಾಡ್ತೀನಿ ಯಾವ ಥರ ಅಂತೆಲ್ಲ ಹೇಳಿದೆ. ಓಕೆ, ಒಂದಷ್ಟು ಚೇಂಜಸ್ ಈ ಥರ ಅಲ್ಲ ಈ ಥರ ಮಾಡ್ಬೇಕು. ಅವಾಗ ಅವ್ರದ್ದು ಆ್ಯಕ್ಚುಲಿ ಎದ್ದೇಳು ಮಂಜುನಾಥ ಶೂಟ್ ಆಗಿತ್ತು, ಬಟ್ ಇನ್ನೂ ರಿಲೀಸ್ ಆಗಿರಲಿಲ್ಲ, ಮಠ ಆಗಿತ್ತು. ಅವರೇ ಕಾಮಾಖ್ಯ ಥಿಯೇಟರ್ ಬಂದು ಪಿಕ್ ಮಾಡ್ಕೊಂಡು ಹೋಗಿದ್ರು ನನಗೆ ನಾಣಿ ಸರ್. ಅವ್ರ ಮನೇಲೇ ಜಾಗ ಕೊಟ್ಟಿದ್ರು ಪಾಪ. ಸರಿ, ಎಲ್ಲ ನಡೀತಾ ಇತ್ತು. ಅವ್ರ ಮನೇಲೆ ಉಳ್ಕೊಂಡಿದ್ದೆ. ಅವ್ರದ್ದು ಒಂದು ಹಾಸ್ಯ ರಂಜಿನಿ ಅಂತ ಟೀಮ್ ಇತ್ತು, ಅದರಲ್ಲೂ ನಾನು ಮಿಮಿಕ್ರಿ ಅದು ಇದೆಲ್ಲ ಮಾಡ್ತಾ ಇದ್ದೆ. ನಮ್ಮಲ್ಲ ಒಂದು ಪ್ರೋಗ್ರಾಮ್ ಕರ್ಕೊಂಡೋದ್ರು ನನಗೆ ಮದ್ದೂರಲ್ಲಿ. ಮದ್ದೂರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಪ್ರೋಗ್ರಾಮ್ ಆದಮೇಲೆ ಬಂದ್ಬಿಟ್ಟು ರಾಮನಗರದಲ್ಲಿ ಇಳಿಸ್ಬಿಟ್ಟು ಒಂದು ಎನ್ವಲಪ್ ಕವರಲ್ಲಿ ಪೇಮೆಂಟ್ ಕೊಟ್ಟರು. ಅವ್ರು ಹೋದ್ಮೇಲೆ ಪೇಮೆಂಟ್ ಓಪನ್ ಮಾಡ್ತೀನಿ, ಏಳ್ನೂರ ಐವತ್ತು ರೂಪಾಯಿ ಇದೆ. ನನಗೆ ಅದು ಇಟ್ಕೊಂಡು ಗೊಳ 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 ಅಂತ ಹತ್ಬಿಟ್ಟಿದ್ದೀನಿ. ಎಲ್ಲಿ ಐವತ್ತು ರೂಪಾಯಿ, ಎಲ್ಲಿ ಏಳ್ನೂರ ಐವತ್ತು ರೂಪಾಯಿ ಎಲ್ಲಿ ಪೇಮೆಂಟು, ಓ ಕಮರ್ಷಿಯಲ್ ಆಗದೆ ಸರಿ ಇನ್ಮೇಲೆ ಅಂತ ಅಂದ್ಬಿಟ್ಟು ಕಂಪ್ಲೀಟು ಬೆಂಗಳೂರು ಬಂದ್ಬಿಟ್ಟಿದ್ದೆ. ಅದ್ರ ಜೊತೆ ಈ ಕಾಮಿಡಿ ಕಿಲಾಡಿಗಳು ಸ್ಟಾರ್ಟಿಂಗು ಫಸ್ಟ್ ಸೀಸನ್ನು ಅಲ್ಲಿಗೂ ಇಂಟ ಇದೆಲ್ಲ ಕೊಟ್ಟು ಸೆಲೆಕ್ಟ್ ಆಗ್ಬಿಟ್ಟಿದ್ದೆ. ಅದೇ ಟೈಮಲ್ಲಿ Mysore ಏನಾಗುತ್ತೆ, Fm ಸ್ಟಾರ್ಟ್ ಆಗಿದೆ. Fm ನಲ್ಲಿ ಒಬ್ಬ ಟೆಕ್ನಿಕಲಲ್ಲಿ ನನ್ನ ಜೊತೆ ಕ್ರಿಕೆಟ್ ಆಡ್ತಿದ್ದವನೇ ಒಬ್ಬ ಶೇಖರ್ ಅಂತ, ಅವನು ಟೆಕ್ನಿಕಲ್ ಇದರಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನೇನ್ ಮಾಡೋನು, ರಾತ್ರಿ ಹೊತ್ತು ಇವರೆಲ್ಲ ಪಾರ್ಟಿ ಅಲ್ವಾ, ನನಗೆ ಫೋನ್ ಮಾಡ್ಬಿಟ್ಟು ಮಿಮಿಕ್ರಿ ಮಾಡು, ಅವ್ರ ಥರ ಮಾಡು, ಈ ಥರ ಮಾಡು ಅಂತ ಗೋಳಿಕತ್ತಾ ಇದ್ದ. ಒಂದ್ಸಲ ಹಿಂಗೆ ಫೋನ್ ಮಾಡ್ಬಿಟ್ಟು ನನಗೆ ಎಲ್ಲೋ ಇಲ್ಲಿ ಕೆಲ್ಸಕ್ಕೆ ತಗೋತಾ ಇದಾರೆ, ಒಂದು ಕೆಲಸ ಮಾಡು, ನಿನ್ನ ಫೋನಲ್ಲಿ ನೀನು ಯಾಕೆ ಒಂದು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಡಯಲ್ ಮಾಡಿಬಿಟ್ಟು ನೀನು ಯಾಕೆ ಆರ್ಜೆ ಆಗಬೇಕು ಅಂತ ಒಂದು ನಿಮಿಷದಲ್ಲಿ ಮಾತಾಡು, ನಿನ್ನ ವಾಯ್ಸ್ ಸೆಲೆಕ್ಟ್ ಇದ್ರೆ ಕರ್ಸ್ಕೋತಾರೆ, ಇದು ಮಾಡ್ತಾರೆ ಅಂತ. ನನಗೆ ಅವೆಲ್ಲ ಇಲ್ಲಿ ಜನ ನೋಡ್ಬಿಟ್ಟಿದ್ವಲ್ಲ ಇಲ್ಲಿ ಬೆಂಗಳೂರು ಗಿಂಗ್ಳೂರೆಲ್ಲ ಪಬ್ಲಿಕ್ಕು ರೇಡಿಯೋದಲ್ಲಿ ಹೋಗಿ ಏನು ಮಾತಾಡೋದು ಅಂತ ಅಂದ್ಬಿಟ್ಟು ಹಂಗೂ ಒಂದ್ ದಿವಸ ಕೊಟ್ಬಿಟ್ಟು ಹೋಗಿದ್ದೆ. ಹಿಂಗೆ ನಾನು ಸ್ಟ್ಯಾಂಡಪ್ ಕಾಮಿಡಿ ಮಾಡ್ತೀನಿ, ಮಿಮಿಕ್ರಿ ಎಲ್ಲ ಮಾಡ್ತೀನಿ, ನಂಗೆ ಅದಕ್ಕೆ ಆರ್ಜೆ ಆಗ್ಬೇಕಂತ ಇಷ್ಟ, ನಗ್ಸಕ್ಕೆ ಇಷ್ಟ ಅಂತ ಕೊಟ್ಬಿಟ್ಟು ಹೋಗಿದ್ದೆ. ಒಂದ್ ದಿವಸ ಅಲ್ಲಿ ಅಲ್ಲೋಗಿ ಕಾಮಿಡಿ ಕಿಲಾಡಿಗಳಿಗೂ ಸೆಲೆಕ್ಟ್ ಆಗ್ಬಿಟ್ಟೆ ನಾನು. ಇನ್ನೇನು ಇನ್ನೊಂದು ನಾಲ್ಕೈದು ದಿವಸ ಶೂಟ್ ಐತೆ, ರಿಹರ್ಸಲ್ ಎಲ್ಲ ನಡೀತೈತೆ, ಇಲ್ಲಿ Fm ಇಂದ ಫೋನು, ಯಾರು ಸುನಿಲ್ ಅವರಾ? ಹೌದು, ನಾಳೆ ಬರಬೇಕು ಇಂಟರ್ವ್ಯೂಗೆ. ನಾಳೆ ನಾಳೆಗೆ ಬಂದ್ರೆ ಆಗಲ್ವಾ ಅಂದೆ ನಾನು. ಏ ಇಲ್ಲ ರೀ, ನಾಳೆ ಬಂದರೆ ಅಷ್ಟೇ, ಇಲ್ಲಾಂದ್ರೆ ಇಲ್ಲ. ಸರಿ, ನಾಣಿ ಸರ್ಗೂ ಕೇಳಿದೆ, ಸರ್ ಏನು ಮಾಡಲಿ, ನಿಮ್ಮಿಷ್ಟ, ನೀವು ನೋಡಿ ನಿಮ್ಗೆ ಹೆಂಗಾಗತ್ತೆ ಹಂಗೆ. ಆ್ಯಕ್ಚುಲಿ ನಾನು ಫಸ್ಟ್ ಕಾಗೆ ಹರ್ಸಿದ್ದು ಅಲ್ಲೇನೆ. ನಮ್ಮ ತಾತ ತಿರೋಗ್ಬಿಟ್ಟವ್ರೆ ಅಂದೆ ನಾನು. ಪಾಪ ಅವರೇ Mysore ರೋಡ್ಗೆ ಡ್ರಾಪ್ ಮಾಡಿಸಿದ್ರು ಕ್ಯಾಬಲ್ಲಿ.
ನಿಮ್ ತಾತ?
ಇಲ್ಲ, ಜೀ ಕನ್ನಡದವರು. ಸರಿ, ಸುಳ್ಳು ಹೇಳ್ಬಿಟ್ಟು ಬರ್ಬೇಕಲ್ಲ, ನಾಳೆನೇ ಇಂಟರ್ವ್ಯೂ. ನಾನೇನ್ ಅನ್ಕೊಂಡ್ಬಿಟ್ಟೆ, ಓ ಇಂಟರ್ವ್ಯೂ ಕರೀತಾವ್ರೆ, ಸೆಲೆಕ್ಟ್ ಆಗ್ಬಿಟ್ಟಿದ್ದೀನಿ, ನಾಳೆದಿಂದನೇ ಕೊಟ್ಬಿಡ್ತಾರೆ, ಸುಮ್ಮನೆ ಶುರು ಮಾಡಿ ಶುರು ಹಚ್ಕೊಂಡ್ಬಿಡ್ಬೋದು ಪ್ರೋಗ್ರಾಮ್ನ ಅಂತ ಏನೋ ತಲೆಯಲ್ಲಿ ಇಟ್ಕೊಂಡ್ ಬಂದು, Redio ಕುಲ ಗೋತ್ರ ಎ ಬಿ ಸಿ ಡಿ ಏನೂ ಗೊತ್ತಿಲ್ಲ. ಬಂದೆ ಇಲ್ಲಿ ಮಾರನೇ ದಿವಸ ಒಂಬತ್ತು ಕಾಲ ಬರ್ಬೇಕು ಆಫೀಸ್ಗೆ ಅಂತಂದ್ರು. ಶಿಸ್ತಾಗಿ ಏನು ಮಾಮೂಲಿ ನಾನು ಸಿಮ್ ಮಾರಕ್ಕೆಲ್ಲ ಹೋಯ್ತೀನಲ್ಲ, ಫಾರ್ಮಲ್ಸ್ ಹಾಕೊಂಡು ಒಂದು ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡು ಶಿಸ್ತಾಗಿ ಹೋಗ್ತೀನಿ. ಅಲ್ಲಿ ನೋಡಿದ್ರೆ ಏನು ಒನ್ ಮಂತ್ ಒಂದು ಬಾಲು ಥರ ಜನ, ಏನ್ ಡಾಕ್ಟ್ರು ಮಾಡಿರೋರು, ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಮಾಡಿರೋರು ಎಲ್ಲ ಕೆಳಗಡೆ ನಿಂತ್ಕೊಂಡು ಆಫೀಸ್ ಕೆಳಗಡೆ. ಓ ನಾನು ಬಾಯಿ ಮಣ್ಣು ಹಾಕೊಂಬಿಟ್ಟೆ. ಸರಿ, ನಾನು ತಪ್ಪು ಮಾಡ್ಬಿಟ್ಟೆ, ಬಾಯಿ ಮಣ್ಣು ಹಾಕೊಂಬಿಟ್ಟೆ. ಅಲ್ಲಿ ಬಂದ್ಬಿಟ್ಟು ಹೆಂಗೋ ಆರಾಮಾಗಿ ಚಾನಲಲ್ಲಿ ಎಲ್ಲ ಒಂದು ಶೋ ಇತ್ತು. ಏನಪ್ಪ ಇಲ್ಲಿ ಅಲ್ಲಿ ನೋಡ್ರಿ ಎಂತೆಂಥವ್ರು ಇದ್ದಾರೆ. ನಾನು ಓದಿರೋದೇ ಕಡಿಮೆ, ಬಟ್ ಬೇರೆ ವಿಚಾರಗಳಿತ್ತಲ್ಲ, ಒಂದು ಟ್ರೈ ಮಾಡೋಣ ಹೆಂಗೋ ಏನೋ ಹೇಳೋಣ ಅಂತ ಅಂದ್ಕೊಂಡು ಹೋದೆ. ಫಸ್ಟು ಅಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡು ನಮ್ಮ ವಾಯ್ಸ್ ಹಾಕಿರೋದನ್ನ ಕೇಳಿಸ್ತಾರೆ. ನನಗೆ ಯಾರಪ್ಪ ನಮಗೆ ಬಾಸ್ ನನ್ನನ್ನು ಸೆಲೆಕ್ಟ್ ಮಾಡಿದ ಯಾರು ಅಂತಂದರೆ ಸತೀಶ್ ಚಂದ್ರ ಅವರು, ಪಿ ಡಿ. ಇವತ್ತು ನಾನು ಇಲ್ಲಿ ಹಿಂಗೆ ಕೂತಿದ್ದೀನಿ, ಒಬ್ಬ RJ Sunil ಅಂತ ಏನಾದರೂ ಒಂದಷ್ಟು ಜನ ಗುರುತಿಸಿ ಮಾತಾಡ್ಸಿದ್ರೆ ಅವರೇ ನಿಜವಾಗ್ಲೂ ಒಬ್ಬ ಮಾಡ್ತೀಯ ಕಣೋ ನೀನು ಮಾಡ್ತೀಯ ಅಂತ ನನಗೆ ಸೆಲೆಕ್ಟ್ ಮಾಡಿದ ಅವರೇನೆ. ಒಂದು thanks ಹೇಳ್ತೀನಿ ಅವ್ರಿಗೆ.
ಸತೀಶ್ ಚಂದ್ರ ಅಂತ ಕರ್ಸಿದ್ರು. ನಾನೇನು ಲ್ಯಾಪ್ಟಾಪ್ ಇಟ್ಕೊಂಡು ನನ್ನ ವಾಯ್ಸ್ ಆನ್ ಮಾಡ್ತಾರೆ. ನಾನೇನ್ ಮಾಡಿದ್ದೀನಿ ಅಂತಂದ್ರೆ ಅವಾಗ ಎಸ್ ಎಫ್ ಎಂ ಅಂತ ಇತ್ತು. ನಾನು Redio ಕೇಳ್ತಿರ್ಲಿಲ್ವಲ್ಲ, Bigfm ಅಂದ್ಬಿಟ್ಟಿದ್ದೀನಿ ಇಲ್ಲಿ, ಚಾನಲ್ ಗೊತ್ತಿಲ್ಲ. ಬಟ್ ನಾನು ಅವಾಗ ಅವ್ರು ಕೇಳಿದ ತಕ್ಷಣ ಎಲ್ಲ ಕೇಳಿದ್ರಲ್ಲ, Bigfm ಅಂದಿದ್ನಲ್ಲ, ಎಲ್ಲ ನನ್ನ ಮುಖ ಹಿಂಗೆ ನೋಡ್ತಾ ಇದ್ರು, ಏನ್ ಹಿಂಗೆ ಹೇಳ್ಬಿಟ್ನಲ್ಲ ಬೇರೆ ಸ್ಟೇಷನ್ ಹೆಸರು ಹಂಗೆ. ಯಾರಿಗಾದ್ರೂ ಈಗ ನನಗೆ ಆಗ್ಲಿ ಬೇರೆ ಬೇಜಾರಾಗುತ್ತೆ.
ಅದೊಂಥರ ಉರಿಯುತ್ತದು.
ನಾನು ಹೌದು ಬ ದಗ ದಗ ನಾನು ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟೆ. ಸರ್ ಸಾರಿ ಸರ್, ನನ್ಗೆ ಗೊತ್ತಿರಲಿಲ್ಲ, ನನಗೆ Redio ಅಷ್ಟು ಕೇಳಲ್ಲ ನಾನು ಅಂತ. ಆಯಿತು ಸರಿ ಓಕೆ. ಅಲ್ಲೇನು ಮಾಡಿದ್ರು ಅಂದರೆ ರೌಂಡ್ಗಳಿತ್ತು ಭಯ. ಈ ಫಸ್ಟ್ ರೌಂಡಲ್ಲಿ ಏನು ಮಾಡ್ತಾ ಇದ್ರು ಅಂದರೆ ಕನ್ನಡ ಪುಸ್ತಕ ಕೊಟ್ಬಿಟ್ಟು ಕೆಲವೊಂದು ಟಂಗ್ ಟ್ವಿಸ್ಟರ್ ಕೊಟ್ಟಿದ್ರು. ಅರಳಿ ಮರದಡೆ ಅದು ಆ ಥರ ಏನೋ ಒಂದು ದೊಡ್ಡದು ಇಷ್ಟದ್ದು ಓದಿ ಅಂತ ಅಂದ್ಬಿಟ್ಟು. ನಾನು ಕನ್ನಡ ಮೀಡಿಯಮೇ ಓದಿರೋದು, ಟೆಂತ್ವರೆಗೂ ನಾನು ಕನ್ನಡ ಮೀಡಿಯಮೇ ಓದಿರೋದು. ಕನ್ನಡ ಕೊಟ್ರಲ್ಲ ಈಸಿಯಾಗಿ ಓದ್ಬಿಟ್ಟೆ ನಾನು. ತುಂಬ ಜನಕ್ಕೆ ಕನ್ನಡ ಮಿಸ್ಟೇಕಿಂದನೇ ಒಂದು ಫಿಫ್ಟಿ ಪರ್ಸೆಂಟ್ ಫಿಲ್ಟರ್ ಆಗ್ಬಿಟ್ರು ಅಲ್ಲಿ. ಸರಿ ಕನ್ನಡ ಓದಕ್ಕೆ ಕೊಟ್ರಲ್ಲ, ಕನ್ನಡ ಓದಿದೆ, ಆಯಿತು ಸರಿ ನೀವು ಒಂದು ಗಂಟೆಗೆ ಬನ್ನಿ ಅಂತ ಅಂದರು. ಒಂದು ಗಂಟೆಗೆ ಬಂದು ಇನ್ನೂ ಒಂದು ಏನೋ ಒಂದು ಕೊಟ್ಟರು, ಅದು ಓದಿದೆ. ನಾಲ್ಕೂವರೆಗೆ ಬನ್ನಿ ಅಂತಂದ್ರು. ಅಂದ್ರೆ ಅಲ್ಲಲ್ಲಿ ಫಿಲ್ಟರ್ ಫಿಲ್ಟರ್ ಮಾಡ್ತಾ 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 ಡಿಕ್ಷನ್ನು ಅದು ಇದೆಲ್ಲ ಮಾಡ್ತಾ ಬಂದರು. ಸೆಲೆಕ್ಟ್ ಹಂಗೆ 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 ಆಗಿ ಆರೂವರೆ ಏಳು ಗಂಟೆಗೆ ಫೈನಲ್ ಒಂದಷ್ಟು ಜನ ಸೆಲೆಕ್ಟ್ ಮಾಡಿದ್ರು, ಒಂದು ನಲ್ವತ್ತೈವತ್ತು ಜನನ. ನಾಳೆ ನೀವೆಲ್ಲ ಬರಬೇಕು ಅಂತಂದ್ರು. ಸೆಲೆಕ್ಟ್ ಆಗ್ಬಿಟ್ಟೆ, ಇನ್ನೇನು ಇಷ್ಟೊಂದು ಜನ ಅವರೆಲ್ಲ ಹೆಂಗೆ ಅಂತ. ಒಂದು ಹೋಟ್ಲಿಗೆ ಬರಬೇಕು ಅಂದ್ರು. ಒಂದು ವಾರ ನಡೆದಿದೆ ಇಲ್ಲ ಅಂತಂದ್ರು ಇಂಟರ್ವ್ಯೂ. ಹೆಂಗೋ ಎಲ್ಲ ಸೆಲೆಕ್ಟ್ ಆಯ್ತು. ಸೆಲೆಕ್ಟ್ ಆಯ್ತು. ಆ ಸೀಸನಲ್ಲಿ ನಾನು ಸೆಲೆಕ್ಟ್ ಆದಾಗ ಆರು ಜನ ಹುಡುಗಿರು, ನಾನೊಬ್ಬನೇ ಹುಡುಗ ಆ ಸೀಸನ್ ಸೆಲೆಕ್ಟ್ ಆಗಿದ್ದು.
ಎಂಥ ಸ್ವರ್ಗ ಸುಖ ಅಲ್ಲ ಇದು.
ಅಯ್ಯಯ್ಯೋ ಇವತ್ತು ಬೆವತೋಯ್ತು ಆ ಸುಖ ನೆನ್ಸ್ಕೊಂಡ್ರೆ. ನಾನು ಅದೇ ಹಂಗ ಅನ್ಕೊಂಡ್ಬಿಟ್ಟಿದ್ದೆ, ಈಗ ಸೆಲೆಕ್ಟ್ ಆಗ್ಬಿಡ್ತೀನಿ, ನಾಳೆ Redio ಬಿಟ್ಬಿಡ್ತಾರೆ ಬಿಟ್ಬಿಡ್ತಾರೆ, ಎಲ್ಲ ರೌಂಡು ಸೆಲೆಕ್ಟ್ ಆದಲ್ಲೂ ಹಂಗೆ ಅನ್ಕೊಂಡೆ, ಓ ಮುಗಿತಪ್ಪ ಸದ್ಯ ಮುಗೀತಪ್ಪ ಅಂತ. ಅದು ಗೊತ್ತಿಲ್ಲ ನನಗೆ ಇದು ಒಂದು ವಾರದ ಮುಗಿಯೋದ ಕತೆ ಅಂತ. ಆಮೇಲೆ ಇನ್ನ ಟೆಕ್ನಿಕಲ್ ಅದು ಇದು ರೇಡಿಯೋಸ್ ತಂದು ಸ್ಟುಡಿಯೋ ತೋರಿಸ್ತಾರೆ ನಮ್ಮೆಲ್ಲರಿಗೂ. ಒಬ್ರ ಹುಡುಗಿ ಅಂತೂ ತಲೆ ಸುತ್ತ ಬಿದ್ದೋಲು, ಅಪ್ಪ ಇಷ್ಟು ಮಿಕ್ಸರು ಹಿಂಗಿದೆ ಹಿಂಗಿದೆ ಫೇಡರು ಹಿಂಗೆಲ್ಲ ಹ್ಯಾಂಡಲ್ ಮಾಡ್ಬೇಕಂತ. ನಾನು ಇವರೆಲ್ಲ ಓದಿರೋರೇ ಹಿಂಗಾದ್ರೆ ನಾನೇನು ಗೊತ್ತ, ನನಗೆ ನಿಜವಾಗ್ಲೂ ಶಟ್ ಡೌನ್ ಮಾಡಕ್ಕೆ ಗೊತ್ತಿರ್ಲಿಲ್ಲ, ಸಿಸ್ಟಮ್ ಆನ್ ಮಾಡಕ್ಕೆ ಗೊತ್ತಿರ್ಲಿಲ್ಲ ನನಗೆ. ಯಾಕಂದ್ರೆ ನನಗೆ ಆ ಥರ ಕಂಪ್ಯೂಟರ್ ಆ ಥರ ನಾಲೆಡ್ಜೇ ಇರಲಿಲ್ಲ ನನಗೆ. ಇವತ್ತಿನ ತನಕನೂ ನಾನು ಕಲ್ತ್ಕೊಂಡಿರೋದೆಲ್ಲಾನು ಪ್ರಾಕ್ಟಿಕಲ್ ಆಗೇನೆ. ಒಂದ್ ಹುಡುಗಿ ತಲೆ ಸುತ್ತ ಬಿದ್ದೋಗ್ಬಿಟ್ರು. ನಾನು ಅನ್ಕೊಂಡು ಇವಳು ಹಿಂಗ್ ಬಿದ್ರು ನಾನ್ ನನ್ನೇನ್ ಮಾಡ್ತಾರಪ್ಪ, ನಾನೇನಾದ್ರು ಡಮ್ ಗಿಮ್ ಅನ್ಸ್ಬಿಟ್ಟು ಏನಾದ್ರೂ ಮಾಡ್ಬಿಡ್ತಾರಪ್ಪ ಅಂತ ಅನ್ಕೊಂಡು ನಾನೆಲ್ಲ ಒಪ್ಕೊಂಡ್ಬಿಡ್ತಾ ಇದ್ದೆ. ಸದ್ಯ ಸರ್ ನನ್ಗೆ ಇದೇನು ಬರಲ್ಲ, ಹೇಳ್ಕೊಟ್ರೆ ಕಲ್ತ್ಕೋತೀನಿ ಹೇಳ್ಕೊಟ್ರೆ ಕಲ್ತ್ಕೋತೀನಿ ಅಂತ ಅಂದ್ಬಿಟ್ಟು ಹಂಗೆ ನನ್ಗೆ ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಎಲ್ಲ ಪಿಕಪ್ ಆಗ್ಬಿಟ್ಟೆ.
ಸೊ ಹಿಂಗಾಗಿ ನಾನು ಆರ್ ಜೆ ಆಗಿದ್ದು. ಆರ್ ಜೆ ಆದ್ಮೇಲೆ ಅಲ್ಲಿ ಒಂದು ಕಾರ್ಯಕ್ರಮ ಕೊಟ್ಟರು. ಕಾರ್ಯಕ್ರಮ ಮಾಡ್ತಾ ಇದ್ದಂಗೆ ಅದೇ ಹೇಳಿದ್ನಲ್ಲ, ನಮ್ಮ ಸತೀಶ್ ಚಂದ್ರ ಅಂತ ಅವರು ನಮ್ಮ ಪ್ರೋಗ್ರಾಮಿಂಗ್ ಹೆಡ್ ಆಗಿದ್ರು. ನನ್ನ ಕೈಲಿ ಅದೇ ನಾನು ಮಿಮಿಕ್ರಿ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ನೀವೆಲ್ಲ ಅವಾಗೆಲ್ಲ ಕೇಳಿರ್ತೀರ, ಆಟೋ ರಾಜ ಅಂತ ಅದೆಲ್ಲ ಮಾಡ್ತಾ ಇದ್ದೆ. ನಮಸ್ಕಾರ, ನಾನು ನಿಮ್ಮ ಆಟೋ ರಾಜ ಅಂತ. ನಮಸ್ಕಾರ, ನಾನು ನಿಮ್ಮ ಆಟೋ ರಾಜ ಅಂತ. ನಮಸ್ಕಾರ, ನಾನು ನಿಮ್ಮ ಆಟೋ ರಾಜ ಅಂತ.